ಏನು ಬಿಲ್ ತಂದಿದ್ರೆ ಸರಿಯಾಗಿದೆ ಬಿಲ್ಲು ಇಲ್ಲಿ ಏನು ಅಧ್ಯಕ್ಷೆ ಅಂದ್ರೆ ಈಗ ಪ್ರೈವೇಟ್ ಮಾಲೀಕರಿಗೆ ನೀವು ವಹಿಸ್ತೀರಿ ನಮ್ಮ ಏನ್ ಸಚಿವರು ಹಾಗೆ ಸರ್ಕಾರಿ ಬೋರ್ವೆಸ್ ಏನು ಕೊರೀತಾರೆ ಅದನ್ನ ತಕ್ಷಣ ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ ಆಮೇಲೆ ಏಕೆಂದ್ರೆ ಅದು ಆ ಬಿಲ್ ಆಗ್ತಕ್ಕಂಥದ್ದು ಇವತ್ತು ಕೊರೆದ್ರೆ ಬಿಲ್ ಆಗ್ತಕ್ಕಂಥದ್ದು ಒಂದು ವರ್ಷಕ್ಕೂ ಒಂದು ವರ್ಷಕ್ಕೂ ಆಗ್ತದೆ ತನಕ ಜೋಪಾನ ಮಾಡಬೇಕು ಆ ಜೋಪಾನ ಮಾಡ್ತಕ್ಕಂಥ ಯಾರು ಕಾಂಟ್ರಾಕ್ಟ್ ಕೊಯಿತಾನೆ ಮೇಲೆ ಕ್ಯಾಪ್ ಹೋಗ್ತಾರೆ ಬಹಳಷ್ಟು ಕರೆ ಕ್ಯಾಪ್ ವೆಲ್ಡ್ ಮಾಡೋದಿಲ್ಲ ಕಳಿಸಿ ಬೀಳ್ತದೆ ಅಧ್ಯಕ್ಷರೇ ಕ್ಯಾಪ್ ಕಂಟ್ರಾಕ್ಟ್ ಏನ್ ಮಾಡ್ತಾನೆ ಬೋರ್ಡ್ ಹಾಕಿ ತಕ್ಷಣ ಎರಡು ವೆಲ್ಡ್ ಮಾಡಿ ಹೊಟ್ಟೆ ಅವನು ಅದರ ನಂತರ ಅವನು ಆ ಕಡೆ ಬರೋದಿಲ್ಲ ಅದನ್ನ ವರ್ಷಾನುಗಟ್ಟಲೆ ಅದನ್ನ ಯಾರು ನೋಡ್ಕೊಳ್ತಾರೆ ಸಂರಕ್ಷಣೆ ಮಾಡ್ತಕ್ಕಂಥವ್ರು ಯಾರು ಅಧ್ಯಕ್ಷರೇ ಬೋರ್ಡ್ ರಿಲೀಫ್ ಫೈಲ್ ಆಗ್ತದೆ ಫೈರ್ ಮುಚ್ಚಬೇಕು ಮುಚ್ಚೋದಿಲ್ಲ ಅವನು ಮುಚ್ಚಿಬಿಟ್ರೆ ಅವನಿಗೆ ಬಿಲ್ ಆಗೋದಿಲ್ಲ ಅಧ್ಯಕ್ಷ ಏನಾಗಿದೆ ಇವತ್ತು ನಮ್ಮಲ್ಲಿ ಹಿಂದೆ ಬರಗಾಲ ಬಂದಾಗ ನನ್ನ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನಾವು ಎರಡು ಸಾವಿರ ಬೋರ್ಸಿದೀವಿ ಅಧ್ಯಕ್ಷರೇ ಇವತ್ತು ಕೂಡ ಮೂವತ್ತೈದು ಕೋಟಿ ಹಣ ಪೆಂಡಿಂಗ್ ಇದೆ ಇವತ್ತಿಗೂ ಅದ್ರ ಸುಮಾರು ಐದು ಆರು ಇನ್ಸ್ಪೆಕ್ಷನ್ ಆಗಿದೆ ಅಂತ ನಾಲ್ಕು ವರ್ಷದಿಂದ ಬೋರ್ ಮುಚ್ಚಲಿಕ್ಕೆ ಆಗಿಲ್ಲ ಆ ಕಂಟ್ರಾಕ್ಟರ್ ಡೈಲಿ ಹೋಗಿ ಬೋರ್ ಮುಚ್ಚಲಿಕ್ಕೆ ಬರೋದಿಲ್ಲ ಇದಕ್ಕೆ ಏನಾದರೂ ಕೂಡ ಇದರಲ್ಲಿ ಈ ಕಾನೂನಿನಲ್ಲಿ ಏನಾದ್ರು ಕೂಡ ಆ ಸಂರಕ್ಷಣೆ ಮಾಡೋದಕ್ಕೆ ಯಾರು ಹೊಣೆಗಾರರು ಯಾರು ಸಂರಕ್ಷಣೆ ಮಾಡಬೇಕು ಒಂದ್ ವೇಳೆ ಕೇಸಿಗೆ ರಿಮೂವ್ ಮಾಡಿದಾಗ ಬಹಳ ಅಪಾಯಕಾರಿ ಕೇಸಿಂಗ್ ಇದ್ರೆ ಕ್ಯಾಪ್ ಹಾಕಿ ವೆಲ್ ಮಾಡಿ ತದನಂತರ ಗೊಣಿಚಿದಲ್ಲಿ ಪ್ಯಾಕ್ ಮಾಡಿ ಮಣ್ಣು ಮುಚ್ಚಿಬಿಟ್ರೆ ಸೇಫ್ ಅಧ್ಯಕ್ಷರೆ ಅವ್ರಿಗೆ ಟಾಕೆ ಕೊಟ್ಟೋಗ್ಬಿಟ್ರೆ ಅದು ಸೇಫ್ ಅಲ್ಲ ಸಂಸ್ ಏನಾಗುತ್ತೆ ಕೆಲ ಸಂದರ್ಭಗಳಲ್ಲಿ ಆ ಕ್ಯಾಪ್ ಸಣ್ಣ ಪಣ್ಣ ಕಳ್ಳರು ಅದನ್ನ ಊಡಿಸ್ಕೊಂಡು ಹೋಗ್ಬಿಡ್ತಾರೆ ಆ ಊಡ್ಸ್ಕೊಂಡೋಗ್ಬಿಟ್ರೆ ಆ ಹೋಲ್ ಆಗೇ ಕಾಣ್ತಾ ಇರುತ್ತೆ ಅದು ಒಂದು ಅಧ್ಯಕ್ಷ ಅಧ್ಯಕ್ಷ ಎರಡನೇದಾಗಿ ಈ ಸ್ವಂತ ಬೋರ್ ಸ್ಪರ್ಸಿದಾಗ ಆ ರೈತ ನೀರಿತ್ತೋದ ತಕ್ಷಣ ಬೇಜಾರು ಆ ಕಡೆ ಹೋಗೋದೇ ಇಲ್ಲ ಸಾಮಾನ್ಯವಾಗಿ ಜಮೀನು ಒಂದು ಕಡೆನೇ ಇದ್ದರೆ ಅವನ ಎರಡು ಬೋಲ್ ಬೋರ್ ಇದ್ದರೆ ಅವನ ದಿನ ಬೆಳಗಾಗಿ ಅಲ್ಲಿ ಪರಿಶೀಲನೆ ಮಾಡ್ತಾನೆ ಆದರೆ ಒಂದು ಬೋಲ್ ಕಾಡೋದು ಕೊರಿತಾನೆ ಅವ್ರು ಫೈಲ್ ಆಯ್ತು ಅಂದ್ರೆ ಆ ಗ್ರಾಮಕ್ಕೂ ಆ ಬೋರ್ವೆಲ್ಗೂ ಸುಮಾರು ಎರಡು ಮೂರು ಕಿಲೋಮೀಟರ್ ಇದ್ರೆ ಅವರ ರೈತ ಹೋಗೋದೇ ಇಲ್ಲ ವ್ಯವಸಾಯನೇ ಮಾಡೋದಿಲ್ಲ ಅವಾಗ ಅದ್ರ ಬಗ್ಗೆ ಯಾರು ಕ್ರಮ ತಗೊಳ್ತಾರೆ ಆ ಪ್ರೈವೇಟ್ ಬೋರ್ವೆಲ್ಸ್ ಆ ಪ್ರೈವೇಟ್ ಬೋರ್ವೆಲ್ಸ್ ನಲ್ಲಿ ಸ್ವಂತ ರೈತ ಬೋರ್ವೆಲ್ ಕರ್ಕೊಂಡ್ರೆ ಆ ಬೋರ್ವೆಲ್ ನೀರು ಬೀಳದೆ ಸಮಯದಲ್ಲಿ ರೈತ ರಿಮೂವ್ ಮಾಡಿಬಿಡ್ತಾನೆ ಆ ರೈತ ಬೋರ್ ಆ ಕೇಸ ರಿಮೂವ್ ಮಾಡಿದ ನಂತರ ಆ ಕಡೆ ಹೋಗೋದಿಲ್ಲ ಅದಕ್ಕೆ ಯಾರು ಹೊಣೆಗಾರರು ಸಾಮಾನ್ಯ ರೈತ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ಅವನ ಸಾಲ ಮಾಡಿ ಬೋರ್ ಫೈಲರ್ ಆದ್ರೆ ಅವನಿಗೆ ಬೇಸರ ಆಗಿಬಿಡುತ್ತೆ ಅವನ ಆಕಡೆ ಹೋಗೋದೇ ಇಲ್ಲ ಸಲಹೆ ಕೊಡಿ ಏನ್ ಮಾಡ್ಬೇಕೀಗ ಅದಕ್ಕೇನೆ ಆ ಮಾಲೀಕರಿಗೆ ಆ ಜವಾಬ್ದಾರಿಯನ್ನ ಬಹುಶಃ ಬೋರ್ ಕೊರಿಬೇಕಾದ್ರೆ ಒಂದು ಅನುಮತಿ ತಗೋಬೇಕು ಅನುಮತಿ ತಗೊಂಡ್ರೆ ಬೈಂಡಿಂಗ್ ಇರುತ್ತೆ ಬರ್ಸ್ಕೋಬೇಕು ಒಂದ್ ವೇಳೆ ಬೋರ್ ಫೈಲ್ಯೂರ್ ಆದ್ರೆ ಇದಕ್ಕೆ ನಾನೇ ಹೊಣೆಗಾರ ಅಂತೇಳಿ ಮುಚ್ಚಿ ಬಂದೋಬಸ್ತ್ ಮಾಡ್ತೀನಿ ಅಂತೇಳಿ ಬರ್ಸ್ಕೊಂಡು ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಅಧ್ಯಕ್ಷರೇ ಮಂತ್ರಿಗಳೇನ್ ಮಾಡುದು ಯಾರು ಸದಸ್ಯರು ಸಹಿತ ಸಾಕಷ್ಟು ಸಲಹೆಗಳು ನೀಡಿದ್ದಾರೆ ಈಗಾಗಲೇ ದಂಡ ಹೆಚ್ಚು ಮಾಡಬೇಕು ಅಂತ ಸಹಿತ ಸೀಮಾನ್ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ ಈಗಾಗಲೇ ಇದರಲ್ಲಿ ಮತ್ತು ನಮ್ಮ ವಿರೋಧ ಪಕ್ಷದ ಡಿಪ್ಯೂಟಿ ನಾಯಕ ಸಹಿತ ಹೇಳಿದರು ಇದರ ದಂಡದ ಜೊತೆಯಲ್ಲಿ ಕಾರಾಗರ ಸೇ ಇದು ಜೈಲಿಗೆ ಹೋಗ್ತಕ್ಕಂಥದ್ದು ಸಹಿತ ಎಲ್ಲ ಅಳವಡಿಸಿದ್ದೀವಿ ಇದರ ಜೊತೆಯಲ್ಲಿ ಈಗ ನಾವು ಯಾರೇ ಬೋರ್ವೆಲ್ ಕೊಡಿಬೇಕಾದ್ರೆ ಅಲ್ಲಿ ಲೋಕಲ್ ಬಾಡಿ ಗ್ರಾಮ ಪಂಚಾಯತ್ ಇರ್ಬೋದು ತಾಲೂಕು ಪಂಚಾಯತ್ ಇರ್ಬೋದು ಮುನ್ಸಿಪಾಲ್ಟೀಸ್ ಇರ್ಬೋದು ಬಿ ಬಿ ಎಂ ಪಿ ಇರ್ಬೋದು ಅವರು ಗಮನಕ್ಕೆ ತಂದೆ ಈ ಬೋರ್ವೆಲ್ಗಳಿಗೆ ಏಜೆನ್ಸಿ ಪರ್ಮಿಷನ್ ತೊಗೊಂಡೆ ಮಾಡಬೇಕಂತ ಜವಾಬ್ದಾರಿ ನಾವು ಕೊಟ್ಟಿದ್ದೀವಿ ಹಾಗಾಗಿ ತಾವು ಹೇಳಿರ್ತಕ್ಕಂಥ ವಿಷಯಗಳಿಗೆಲ್ಲ ಇದರಲ್ಲಿ ಡಿಟೇಲ್ ಆಗದೆ ಮತ್ತು ನಮ್ಮ ಸೀಮಾನ್ ಬಿ ಆರ್ ಪಾಟೀಲ್ ಹೇಳ್ತಾರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಅದು ಕಾನೂನಿನಲ್ಲೇ ಐತಿ ಹತ್ರ ಆಗಬಾರ್ದು ಅಂತಂತೇಳಿ ಸೊ ಆ ರೀತಿಯಾಗಿ ಇವೆಲ್ಲವನ್ನು ನಾವು ಗಮನದಲ್ಲಿ ಇಟ್ಕೊಂಡೆ ನಡೆದಿರ್ತಕ್ಕಂಥ ಘಟನೆಗಳನ್ನೆಲ್ಲ ನಾವು ಪರಿಶೀಲನೆ ಮಾಡಿದ ನಂತರ ಇವೆಲ್ಲ ಲಾ ಡಿಪಾರ್ಟ್ಮೆಂಟು ಮತ್ತು ಇತರ ಇಲಾಖೆಗಳ ಜೊತೆ ಲೋಕಲ್ ಪಾಡಿ ಜೊತೆಲಿ ಮಾತನಾಡಿ ಇದನ್ನ ತಂದಿವಿ